ಅಲ್ಲ, ಓಸಿ ಕೊಡಬೇಕು ತಾನೆ ನೀವು? ನಾನು ಉಪ್ಪಿಟ್ಟು ಕೇಸರಿ ಬಾತ್ ಜಾಸ್ತಿ ತಿನ್ನಕ್ಕಿಲ್ಲ, ಅನ್ಯಾಯ ಆಯ್ತದೆ. ಓಸಿ ಕೊಡದೆ ಬಿಟ್ಬಿಟ್ಟು ಹಿಂಗೆ ಹಡ್ಕಿದ್ದೀರಲ್ಲ. ಯಾವ ಓಸಿನೇ ಕತ್ತಿರೋದು ತಿನ್ನಿಯಕ? ಏನಪ್ಪ ರಾಜ್ಕುಮಾರ, ತಟ್ಟೆ ನೋಡ್ಕೊ ತಿನ್ನಪ್ಪ.
ಅದೇ ಕಿವುಡಕ ಬಂದಾರಲ್ಲ ಅವ್ರು, ಊರು ಜಮೀನ್ದಾರರು ತಾನೇ ಇವರು?
ಹ್ಞೂ ಅವರೇ.
ಅಲ್ಲ, ಇಂಥ ದೊಡ್ಡ ಸಮಾಧಿ ಕರ್ಸಿದ್ದೀನಿ ನೀನು, ಯಾಕೆ ಗೊತ್ತಾಯ್ಕಿಲ್ವಾ ನಿಂಗೆ?
ಅದೇ ಕಿವುಡಕ ಇಲ್ವಾ, ಅವರು ಮಗಳು ಹಳ್ಳಿ ಅಂತೆ, ಮಗ ಸೊಸೆ ಅಂತೆ.
ಅಲ್ಲ, ಇಂಥ ದೊಡ್ಡ ಸಂಬಂಧ ಬಂದ್ಬಿಟ್ಟದ್ರೆ ಆದರೂ ಒಂಚೂರು ಅಹಂಕಾರ ಇಲ್ಲ ಈ ಮನ್ಸರಿಗೆ.
ನೋಡಿ, ನೀವು ಮಾತು ಮಾತ್ಕುವೆ ನಾನು ನಾನು ಅಂತಿದ್ದೀರಲ್ಲ, ಅಷ್ಟೆಲ್ಲ ಹಿರ ಮನಸ್ಸು ಹೆಂಗೆ ನೆಲ್ದಲ್ಲಿ ಕೂತಿದ್ದಾರೆ ಏನೋ. ಮನೆಗೆ ಬಂದವರೆಲ್ಲ ಅದೇ ಹೆಚ್ಚು ತಕೊಳ್ಳಿ.
ಆದ್ರೂ ದೊಡ್ಡ ಸಂಬಂಧನೇ.
ಏನೋ ದೇವರು ಒಳ್ಳೇದು ಮಾಡಲಿ ತಕೊಳ್ಳಿ.
ಇಲ್ಲ, ಚೆನ್ನಾಗಿ ರೆಡಿ ಮಾಡ್ಬಿಟ್ಟಳಲ್ಲ ಚಂಪ.
ಅದೇ ಅವಳು ಅಡ್ಬೆನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ರೆಡಿ ಮಾಡವಳೆ.
ಕಾವೇರಿ ಎಲ್ಲ ಕಾಣ್ತಾನೆ ಇಲ್ಲ.
ಸ್ಕೂಲಿಂದ ಇಟ್ಟು ಕರ್ಕೊಬತ್ತೀನಿ ಅಂತ ಓದ್ಲು. ಗಣ್ಣವ್ರು ಬಂದರಲ್ಲ, ಅದಕ್ಕೆ ಜಾಸ್ತಿ ಜನ ಜೊತೆ ಸೇರಕ್ಕಿಲ್ವಲ್ಲ, ನಾಚ್ಕೋತಾಳೆ. ಅದಕ್ಕೆ ಓದ್ಲು, ಅಲ್ಲಿಗಾರು ಹೋಯ್ತೀನಿ ಅಂತ.
ಸರಿ ಕಣ್ ತಕೋ. ಅಲ್ಲ, ದುಡ್ಡು ಕಾಸುಗೆಲ್ಲ ಏನು ಮಾಡ್ತಿ?
ಏನು ಮಾಡೀನಿ, ಸಾಲ ಮಾಡಿದೆ ಹತ್ತು ರೂಪಾಯಿ ಬಡ್ಡಿ. ಅವಕ್ಕನ ಕೈಲಿ ಹತ್ತು ರೂಪಾಯಿ ಬಡ್ಡಿಗೆ ಸಾಲ ಇಸ್ಕೊಬಂದಿನಿ. ಅವಳು ಬೇರೆ ಕೈಯ ಕೈಯ ಅಂತಿದ್ದು, ಅದು ಅಲ್ಲದೆ ಒಂದು ತಿಂಗಳು ಬಡ್ಡಿ ಬೇರೆ ಹಿಡ್ಕೊಂಡು ಆಮೇಲೆ ಕೊಟ್ಟವಳೆ. ಹೆಂಗೆ ತೀರ್ಸ್ಬೇಕು ಏನೋ ಗೊತ್ತಿಲ್ಲ, ನೀವಾರು ಕೊಡಿ ವಸಿಯ.
ಯಾವಾಗ ಕಳಿಸ್ಬಿಟ್ಟೆ ಮಾಡೋ ಕೆಲಸ ಇದ್ರೆ. ಅದಕ್ಕೆ ನಾನು ಹೇಳಿದ್ದು ನಮಗೆ ತಕ್ಕಂಗಿರೋ ಸಂಬಂಧ ನೋಡ್ಕೋ ಅಂತ. ಏನು ಇವ್ರೇನು ಹೋಗ್ಕತ್ತಾರೆ ಅನ್ಕೊಂಡಿದ್ಯಾ? ನೋಡಿ ನೋಡಿ. ಅಲ್ಲ, ಅಕ್ಕವ್ರೇನೋ ಒಳ್ಳೆಯವರು, ಅಕ್ಕವ್ರೇನೋ ಒಳ್ಳೆಯವರು, ಏನೋ ಕರ್ಕೊಬಂದವ್ರೆ. ಏನು ಮಾಡ್ಕೊಬಿಟ್ಟಾರ ದುಡ್ಡು ಕಾಸಿರೋರು, ಕಲ್ಸ್ ಕಲ್ಸ್ಬಿಟ್ಟು.
ಅಲ್ಲ, ಅದು ಯಾಕಿಂತ ಮಾತಾಡಿರಿ? ಮಗ್ಳಿಗೆ ಏನಾದ್ರು ಒಳ್ಳೇದಾಗ್ಲಿ ಮಟ್ಲಿ ಅಂತ ಯೋಚನೆ ಮಾಡಿಬಿಟ್ಟು ಈ ಥರ ಮಾತಾಡ್ತಿದ್ದೀರಲ್ಲ.
ನಾನು ಇರೋದೇ ಹೇಳಿದ್ದು, ನಾನು ಎಲ್ಲಿ ಬರ್ದು ಹೇಳುತ್ತಾ? ಇಂಥ ದೊಡ್ಡ ಸಂಬಂಧ ಕರ್ಕೊಬಂದ್ಬಿಟ್ಟು ಏನೋ ಆದದ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಮೊದಲು ಹೇಳಿಲ್ವ ಗಾದೆಯ? ದೂರದ ಬೆಟ್ಟ ನುಣುಗಿ ಅಂತ ಗಾದೆ. ಅದು ಬಿಟ್ಬಿಟ್ಟು ಇವ್ರ ಕಡೆ ಕರ್ಕೊಬಂದು ಕೂರ್ಸವಳೆ.
ಅಯ್ಯೋ, ನಿಮ್ಮ ತಮ್ಮಯ್ಯ ಇರಿಬೇಕಾದ್ರೆ ನಿಮ್ಮ ಕಾಲು ಬಿದ್ಬಿಡ್ತೀನಿ, ಏನು ಮಾತಾಡ್ಬಿಡಿ. ಏನು ಆದರೆ ಸಂಬಂಧ ಸೀತುಂಗೆ ಒಳ್ಳೇದೈತೆ, ಇಲ್ಲಾಂದರೆ ಒಂದು ಸಾವಿರ ರೂಪಾಯಿ ಸಾಲ ತಾನೇ ತೀರ್ಸ್ಕೊಳಕಾಯ್ತದೆ.
ಏನಾ ಒಂದು ಸಾವಿರ ಖರ್ಚು ಮಾಡಿದಿ?
ನೀವು ಕಿರ್ಚ್ಬೇಡಿ ರೀ, ಊಟಕ್ಕೆ ಬೇರೆ ಕೂತ್ಬಿಟ್ಟವ್ರದ್ದು ಏನು ಹಿಂಗೆ ಕಿರ್ಚಾಡ್ತಿದ್ರಲ್ಲ ನೀವು?
ಒಂದು ಸಾವಿರ ರೂಪಾಯಿ ಅರ್ಧಂಡ ಅರ್ಧಂಡ ಮಾಡ್ಬಿಟ್ಟಲ್ಲ, ಅರ್ಧಂಡ ಬಂತು. ಅಲ್ಲ, ಕುಡಿಯೋಕೆ ಐವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು, ನೂರು ರೂಪಾಯಿ ಕೊಡು ಅಂದ್ರೆ ಆಯ್ಕಿಲ್ಲ ನಿಮಗೆ. ಒಂದು ಸಾವಿರ ಕಂಡವ್ರು ತಿನ್ಸೋದಂದ್ರೆ, ಕಂಡವ್ರಿಗೆ ಹೆಡ್ತಿಗೆ ಸೀರೆ ಉಡ್ಸು ಅಂದರೆ ಉಡ್ಸ್ಬಿಡ್ತಿದ್ದಿ ಚೆನ್ನಾಗಿ ನೀನು.
ಸರಿ ರೀ, ಕಿರ್ಚಾಡ್ಬಿಡಿ. ನಿಮ್ಮ ತಮ್ಮಯ್ಯ ಹೋದ್ಮೇಲೆ ಏನಾದ್ರು ಮಾತಾಡಿರಿ ಇರು ಮಾರಯ್ಯ, ಅದು ಯಾಕೆ ಮರ ಹಿಂಗೆ ಹೊಟ್ಟೆ ಉರ್ಸ್ತಿದ್ದಿ? ಎಲ್ಲ ಇಲ್ಲಿ ಅವ್ರು ನಿನ್ನ ಕಾಲು ಕಟ್ಕೊತೀನಿ ಇರು ಮಾರಯ್ಯ ನೀನು. ನಿನ್ನ ತಮ್ಮ ಹಿಂಗೆಲ್ಲ ಮಾಡ್ಬೇಡಕತ್ತೆ, ಇಲ್ಲಿ ಅವ್ರದ್ದು ಯಾಕೆ ಹಿಂಗೆ ಆಡ್ತಿದ್ದಿ? ಏನಾಗಿದ್ದು? ಅಲ್ಲ, ಮಕ್ಕಳು ಹೆಣ್ಮಕ್ಳು ಅನ್ನೋ ಜವಾಬ್ದಾರಿ ಬೇಡವಾ? ಉರ್ಸ್ಬಿಟ್ರೆ ಸಾಕ? ಅವಕ್ಕೆ ಮದುವೆ ಮಟ್ಟದ್ ಬೇಡವಾ? ಅವ್ರಿಗೊಂದು ಜೀವನ ಯಾರ ಮಾಡೋದು ಬೇಡವಾ? ಯಾಕೆ ಹಿಂಗೆ ಆಡ್ತಿದ್ದೀರಿ ನೀವು?
ಏನಾರು ಮಾಡ್ಕೊ, ನಾನು ಹೋಯ್ತೀನಿ.
ಅಲ್ಲಿ ಎಲ್ಲಿಗೆ ಹೋದ್ರಿ ಅವ್ರು? ಹೋಗಕಂಟ ಸುಮ್ಮನಿರಿ,
ಹೋಗ್ಕೊಂಡು ಇಲ್ಲ, ಏನೂ ಇಲ್ಲ, ಸುಮ್ಮನೆ ತಪ್ಪು ಕೂತ್ಕೊ ನೀನು.
ಕಿರ್ಚ್ಬೇಡಿ, ಎಲ್ಲಿಗೂ ಹೋಗಿ. ಅಲ್ಲ, ಯಾಕೆ ಕೂತಿದ್ದೀರಿ? ತಿನ್ನಿ ಉಪ್ಪಿಡ್ತೀನಿ, ಕೇಸರಿ ಬರ್ತೀನಿ, ಚೆನ್ನಾಗಿಲ್ವಾ? ನಮ್ಮ ಮನೇಲಿ ಇಡ್ಸಾಕಿಲ್ವಾ?
ಅದೇ ಕಂಗೆ ಅನ್ಕೊಂಡಿರಿ, ಏ ನಮ್ಮ ಮನೇಲಿ ಹಿಂಗೆ ತಗೊಳ್ಳಿ ಮಾಡೋದು.
ಸೀತುಂಗು ಹಾಕೊಡಿ ತಿನ್ಲಿ, ಬನ್ನಿ ನೀವು ಕುತ್ಕೊಳ್ಳಿ. ಇಲ್ಲ ಇಲ್ಲ ಕತೆ, ನೀವು ಮಾಡಿ, ನಾವು ಆಮೇಲೆ ಮಾಡ್ತೀವಿ. ಸೀತಾ, ನೀನಾರು ತಿನ್ನವಾ? ಇಲ್ಲಮ್ಮ, ನೀವೇ ಮಾಡಿ. ಏನ್ ರವಿ, ಎಣ್ಣ ವಾರ್ಗಣೆಲ್ಲ ನೋಡ್ತಾ ಕೂತವನಲ್ಲ, ಮಳ್ಳಕಲ್ಲ ಮಳ್ಳ, ಏನು ವಾರ್ಗಣೆಲ್ಲ ನೋಡ್ತಾ ಕೂತವನೆ? ಆಸರ ಗಿಸ್ರ ಮಾಡ್ಬಿಟ್ಟವನು, ಏನು ಚಂದ ಒಳ್ಳೆಯ ರೆಡಿ ಕೂತದೆ.
ಅತ್ತೆಯವರು ಹೇಳ್ತಿದ್ರು ನಿಮಗೆ ನಾಲ್ಕು ಜನ ಮಕ್ಕಳು ಅಂತ. ಇವು ಎಷ್ಟು ಓದಿದವ ಐಕ್ಳು?
ಏನೋ ಅಕ್ಷರ ತಿಳಿಯಷ್ಟು ಓದವೆ, ಓದಕ್ಕೆ ಬರೆಯೋಕೆ ಎಲ್ಲ ಬರ್ತದೆ. ಕನ್ನಡ ಅಚ್ಚುಕಟ್ಟಾಗಿ ಚೆನ್ನಾಗಿ ಓದ್ತವೆ. ಆಮೇಲೆ ಅವಳು ಕಿರಿಯವಳು ಜಾಸ್ತಿ ಓದಾಳೆ. ಇನ್ನು ಎರಡು ಐಕ್ಳು ಸಣ್ಣವು, ಅವು ಇನ್ನೂ ಸ್ಕೂಲ್ಗೆ ಹೋಯ್ತವೆ.
ಸಾಕು ಸಾಕು ಬಿಡಿ. ಏನು ಓದಕ್ಕೆ ಬರೆಯೋಕ್ಕೆ ತಿಳ್ಕೊಂಡ್ರೆ ಅಷ್ಟೇ ಸಾಕು ಹೆಣ್ಮಕ್ಳಿಗೆ. ಜೀವನ ಮಾಡಕ್ಕೆ ಬೇಕಲ್ಲ ಮುಂದಕ್ಕೆ.
ಏನೋ ಬಡವರು, ನಮ್ಮ ಕೈಲಿ ಆಗಷ್ಟ ಮಾಡಿವಿ. ಇಲ್ಲಾಂದ್ರೆ ಚೆನ್ನಾಗಿ ಓದ್ತಾರೆ, ಭಾರಿ ಚೆನ್ನಾಗಿ ಓದ್ತಿದ್ರು, ಓದಿಸ್ಬೋದಾಗಿತ್ತು. ಏನು ಮಾಡಿರಿ ನಮ್ಮ ಪರಿಸ್ಥಿತಿ.
ಇನ್ನೇನು ಮಾಡೋಕ್ಕಾಗದು ಬಿಡಿ, ನಮ್ಮ ಕೈಲಿ ಆಗಂಗೆ. ಇನ್ನೇನು ಮಾಡೋಕ್ಕಾಯ್ತಿಲ್ಲ, ನಮ್ಮ ಕೈಲಿ ಆದಷ್ಟು ಮಾಡೋದು.
ಎಲ್ಲ ದೇವ್ರಿಚೆ ಬಿಡಿ.
ಗಿರ್ಜ ಏನು ಮಾಡೋದು? ಒಪ್ಕೊಳ್ಳೋದ ಏನು ಒಪ್ಕೆ ಅಂತ ಹೇಳ್ಬಿಡದ? ಹೋಗ ಗಿರ್ಜ, ಏನು ಚೆನ್ನಾಗಿದ್ದದ? ಉಂಕನವ ಏನು ಚೆನ್ನಾಗದೆ ಹಂಗಂದ್ರೆ ಒಪ್ಕೆ ಅನ್ಬಿಡದ? ಎಣ್ಣೆನೋ ಚೆನ್ನಾಗದೆ ಸರಿ. ಅಲ್ಲ ನಿನ್ನ ಅಳಿಯನೊಂದು ಮಾತು ಕೇಳ್ಬಿಟ್ಟು ಮನೆಗೆ ಹೋದ್ಮೇಲೆ ಮಾತಾಡ್ತೀನಿ, ಅವ್ರು ಏನಂದ್ರು ಕೇಳ್ಬಿಟ್ಟು ಆಮೇಲೆ ಹೇಳಕೈತೆ. ಸುಮ್ಮನಿರು, ಆಮೇಲೆ ಫೋನ್ ಮಾಡಿ ಹೇಳಕೈತದೆ. ಈಗಲೇ ಏನು ಬೇಡ, ಅವ್ರನ್ನೊಂದು ಮಾತು ಕೇಳ್ಬಿಡೋದು, ಆಮೇಲೆ ಅವ್ರು ಏನಂದರು ಎತ್ತಂದರು ಕಣೆ. ಮಗ ಹೆಣ್ಣೊಳೆ ಚಂದಗಾನಾಗದೆ, ನೀನೇ ನೋಡ್ದಲ್ಲ ಏನು ಕಡಿಮೆ ಆಗಿದ್ದದು ಹೆಣ್ಣಿಗೆ? ಗುಣನು ಭಾರಿ ಚೆನ್ನಾಗದೆ, ಮನನೂ ಚೆನ್ನಾಗದೆ, ನೋಡಕ್ಕೂ ಚಂದುಳಿ ಹಂಗದೆ. ಇನ್ನೇನು ಅವ ನಂದೇನು ಇಲ್ಲ. ನಿನ್ನ ಅಳಿಯ ನಿನ್ನ ಅಳಿಯ ಏನಂದರು? ಈಗ ಇಲ್ಲಿ ಏನು ಮಾತಾಡಕ್ಕಾಗಿಲ್ಲ, ಮನೆಗೆ ಹೋಗ್ಬಿಟ್ಟು ಮಾತಾಡ್ಬಿಟ್ಟು ಆಮೇಲೆ ಬೇಕಾದ್ರೆ ಏನಾರು ಹೇಳಕೈತದಿರು. ಅವ್ರು ಹ್ಞೂ ಅಂದ್ರೆ ಹ್ಞೂ ಅನ್ನೋದು, ಇಲ್ಲ ಅಂದ್ರೆ ಇಲ್ಲ ಅನ್ನೋದು. ಅಲ್ಲಕನ್ ಗಿಜ್ಜ ಹೆಣ್ಣೊಳೆ ಚೆನ್ನಾಗದೆ ಯಾಕೆ? ಅದಕ್ಕೆ ತಾಳಿ ನಿಮ್ಮ ಅಣ್ಣವ್ರನ್ನೂ ಒಂದ್ಸರಿ ಕೇಳ್ಬಿಡ್ತೀನಿ, ಮನೆಗೆ ಹೋದ್ಮೇಲೆ ಮಾತಾಡ್ಬಿಟ್ಟು ಆಮೇಲೆ ಹೇಳಕ್ಕಾಯ್ತದೆ. ಮದುವೆ ಅಂದರೆ ಅಲ್ಪ ಅದಕ್ಕೆ. ಹ್ಞೂ ಸರಿ ಕಣ್ ತಕೋ, ಮನೆಗೆ ಹೋದ್ಮೇಲೆ ಅಣ್ಣನ ಒಂದ್ಸರಿ ಕೇಳು, ಅವ್ರು ಏನಂದರು ಏನು ಮಾಡ್ತಾರೋ ಕೇಳು. ಕೇಳ್ಬಿಟ್ಟು ನಿಮ್ಮ ಗಂಡನ ಜೊತೆ ಮಾತಾಡ್ಬಿಟ್ಟು ಆಮೇಲೆ ಹೇಳು. ಏನೇನು ಮಾಡೋಕ್ಕಾಗದು ಮದುವೆ ಅಂದ್ಬಿಟ್ಟು ಹಂಗೆ ನಿರ್ಧಾರ ತಗೊಳಕ್ಕಾಗದ? ಅಲ್ಲ ಕಣ್ ಗಿರ್ಜ. ಅತ್ತೆ ಬಿಡಿ, ಅವಳು ಹೇಳ್ತಿರೋದು ಸರಿ ಕತೆ. ಮನೇಲಿ ಒಂದ್ಸಲ ಮಾತಾಡಲಿ, ಅಣ್ಣ ಏನಂದರು ನಿಮ್ಮ ಅಳಿಯ ಕೇಳ್ಬಿಟ್ಟು ಬೇಕಾದ್ರೆ ಮಾತಾಡಕ್ಕಾಯ್ತದೆ. ಇಲ್ಲ ಅವ್ರು ಏನಾರು ಅನ್ಕೊಂಡ್ರೆ ಹಂಗೆ ಮಾಡದ? ಹ್ಞೂ ಸರಿ ತಕೋ. ಅಲ್ಲ ಇನ್ನೇನು ಮಾತಾಡೋದು? ಇರ್ಲಿ ಬಿಡಿ, ಸುಮ್ಮನೆ ಯಾಕೀಗ ತೋರಿಸಿದಿರಿ ಅಲ್ವಾ, ಮನೆಗೆ ಹೋಗಿ ಮಾತಾಡ್ಬಿಟ್ಟು ಹೇಳ್ತಾರೆ, ಹೇಳಕ್ಕಾಯ್ತದೆ. ಕಿವುಡಕ ನಿಮ್ಮ ನಿರ್ಧಾರ ಏನು ಹೇಳಲೇ ಇಲ್ವಲ್ಲ? ಅದೇ ಕರ್ಕ ಬಂದೀನಿ, ಎಲ್ಲರೂ ನೋಡವ್ರೆ, ಯಾವ್ದು ಫೋನ್ ಮಾಡಿ ಹೇಳ್ತೀವಿ ಆಯ್ತಾ? ಹಂಗಂತ ತಕಲಿ, ಯಾವ್ದು ಫೋನ್ ಮಾಡಿ ಹೇಳ್ತೀವಿ. ಅಲ್ಲ ನಮ್ಮ ಮನೆಯವನೇ ತೋರಿಸ್ಬೇಡ, ದೊಡ್ಡವರು ಏನೋ ಎತ್ತೋ ಏನೋ ಒಪ್ಕೊಂಡಾರ ಅಂತ ಅವನೇ ಹಂಗಿಸ್ಬಿಟ್ಟು ಹೋದ, ಇವ್ರು ಬೇರೆ ಹಿಂಗಂತ ಕೂತವ್ರಲ್ಲ. ಅಯ್ಯೋ ದೇವ್ರೇ, ಇಲ್ಲ ನಾವೇ ಆಸೆ ಪಟ್ಬಿಟ್ವಾ, ಏನು ಮಾಡೋದು? ಒಪ್ಕೊಂಡರು ಇಲ್ವೋ ಕಣ್ಣಲ್ಲ, ಒಪ್ಕೊಂಡ್ರು ಹೆಂಗೋ ಅರ್ಧಕ್ಷಣ ಗಿರ್ದಕ್ಷಣೆಲ್ಲ ಹೆಂಗೆ ಕೇಳಾರೋ ಏನೋ ಗೊತ್ತಿಲ್ಲ, ಒಟ್ಟು ಈ ಥರ ಅಂದ್ಬಿಟ್ರಲ್ಲ. ಸುಮ್ಮನೆ ಸೀತಾ ಸುಮ್ಮನಿದ್ಲು. ನಾನೇ ಆ ಮನಸ್ಸಲ್ಲಿ ಆಸೆನೆಲ್ಲ ಹುಡಿಸ್ಬಿಟ್ಟು ಗಂಡವ್ರು ಬರ್ತಾರೆ, ಹಂಗೆ ಬರ್ತಾರೆ, ಹಿಂಗೆ ಬರ್ತಾರೆ, ಅಂಥವ್ರು ಬರ್ತಾರೆ, ಇಂಥವ್ರು ಬರ್ತಾರೆ ಅಂದ್ಬಿಟ್ಟು ಇವ್ರು ನೋಡಿದ್ರೆ ಮನೆಗೆ ಹೋದ್ಮೇಲೆ ಹೇಳ್ತೀನಿ ಅಂತ ಕೂತಾರಲ್ಲ. ಇಂಥ ಕತೆಗಳು ಸುಮಾರು ಕೇಳೀನಿ, ಮನೆಗೆ ಹೋದ್ಮೇಲೆ ಹೇಳ್ತೀನಿ ಅಂದ್ಬಿಟ್ಟು ಏನು ಹೇಳೋಕ್ಕೂ ಇಲ್ಲ, ಫೋನ್ ಮಾಡೋಕ್ಕೂ ಇಲ್ಲ, ಮುಟ್ಟಕ್ಕೂ ಇಲ್ಲ, ಫೋನ್ ಮಾಡಿದ್ರು ತೆಗಿಯೋಕ್ಕೂ ಇಲ್ಲ. ಏನು ಮಾಡೋದು ನನ್ನ ಮಗಳು ಬೇತ್ಗಿಜರ್ ಮಾಡ್ಗಿಡ್ಕೊಬಿಟ್ರೆ ಅಯ್ಯೋ ಭಗವಂತ. ಥು, ನಾನೇ ದೊಡ್ಡ ಸಂಬಂಧ ಕರ್ಕೊ ಬರ್ಬಾರ್ದಾಗಿತ್ತು. ಅಲ್ಲ ಕಿವುಡಕ ಅವರು ಹೇಳ್ನಿಲ್ವಲ್ಲ, ಚೇರ್ಮನ್ ಮನೆಯ ಗಂಡು ಕರ್ಕೊ ಬರ್ತೀನಿ ಅಂತ ಅವರು ಹೇಳಲಿಲ್ಲ, ಸುಮ್ಮನೆ ಕರ್ಕೊ ಬಂದ್ಬಿಟ್ರು. ಏನು ಮಾಡೋದು ಈಗ? ಅವ್ರು ಯಾವ್ದಾರು ಒಂದು ಹೇಳ್ಬೇಕಾಯ್ತು, ಆಗ ನಾವೇ ಬೇಡ ಗಿಡ ಅನ್ಬೋದಾಗಿತ್ತು. ಇವ್ರು ಹೇಳೂ ಇಲ್ಲ ಕೇಳೂ ಇಲ್ಲ, ಕರ್ಕೊ ಬಂದ್ಬಿಟ್ಟವ್ರೆ. ಮಗ ಸಾಕಿ, ಏನು ಯೋಚನೆ ಮಾಡಬೇಡ, ನಾನಿಲ್ವಾ, ನಾನು ಫೋನ್ ಮಾಡಿ ಯಾವುದು ತಿಳಿಸ್ತೀನಿ, ಅಚ್ಚುಕಟ್ಟಾಗಿ ಇರಿ ಆಯ್ತಾ ಮಗ? ಬರೋದಾ? ಅಲ್ಲ ಉಪ್ಪಿಟ್ಟನಾರು ತಿನ್ನಿ, ಇಷ್ಟು ಚೆನ್ನಾಗಿ ಮಾಡಿದಿ, ಉಪ್ಪಿಟ್ಟು ತಿಂದನೆ ಹಂಗೆ ಹೋಗಕ್ಕಾಗದ, ತಿನ್ಕೊ ಹೋಯ್ತೀವಿ ತಕೋ. ಭಾರಿ ಚೆನ್ನಾಗಿ ಮಾಡಿದ್ರು ಉಪ್ಪಿಟ್ಟು ಉಪ್ಪಿಟ್ಟು ಆಮೇಲೆ ಟೀ ಕಾಯಿಸಿದ್ರಲ್ಲ ಭಾರಿ ಚೆನ್ನಾಗಿತ್ತು. ಸರ್ಬತ್ ಕಾಯ್ಸೋದು ಅನ್ಕೊಂಡು, ಆದ್ರೆ ಹೆಣ್ಣು ನೋಡಕ್ ಬರ್ತಿದ್ರಲ್ಲ, ಆಗ ಸರ್ಬತ್ ಕಾಯಿಸ್ಬಾರ್ದು ಹುಳಿ ಅನ್ಬಿಟ್ಟು ಕಾಯಿಸ್ತಿಲ್ಲ ಕನಕ. ಒಳ್ಳೇದೇ, ನಾನು ಹಂಗೆ ಅನ್ಕತಿದ್ದೆ, ಹೇಳ್ಬೇಕಾಯ್ತು, ಆಮೇಲೆ ಕಾಯಿಸ್ಕಿಸ್ಬಿಟ್ಟಾರು ಅಂತ ಅನ್ಕೊಂಡೆ. ಏನು ಒಳ್ಳೇದೇ ಮಾಡಿದ್ರೆ ತಕೊಳ್ಳಿ, ನೀನೇನು ಅನ್ಕೋಬೇಡಕನ್ ಮಗ, ಏನು ತೊಂದರೆ ಇಲ್ಲ. ಒಂದ್ ಮನೆಗೆ ಹೋಗ್ಬಿಟ್ಟು ಯಾವ್ದುವೇ ಫೋನ್ ಮಾಡಿ ಹೇಳ್ತೀವಿ ಆಯ್ತಾ? ಮನೆಗೆ ಬರಂಗಿದ್ರೆ ಹಬ್ಬಕ್ಕೆ ಹೇಳ್ತೀವಿ, ಮನೆಗೆ ಬಂದ್ಬಿಡು. ಹ್ಞೂ ಸರಿ ಕಂತ ಕಳಿಯಕ್ಕ. ಮಗ ಬರದ ಮತ್ತೆ? ಅಲ್ಲ ಕಾವೇರಿನೂ ಕರೆದು ಬಿಡುವೆ, ಮಾತಾಡ್ಸ್ಕೊ ಹೋಗವು. ಸ್ಕೂಲ್ಗೆ ಹೋಗೋಳೆ ಕನಕ, ಇಕ್ಳು ಕರ್ಕೊ ಬರಕ್ಕೆ ದೂರವಾ? ಹ್ಞೂ ಸ್ವಲ್ಪ ದೂರನೇ. ಸರಿ ತಕೋ, ಹಾಗಾಗಿ ಬತ್ತಿ ಆಡ್ತೀವಲ್ಲ, ಮಾತಾಡ್ಸ್ಕೊ ಹೋಗಕ್ಕಾಯ್ತದೆ. ಅಲ್ಲ ರವಿ ಸಪ್ಕ ಆಗ್ಬಿಟ್ನಲ್ಲ, ಗಿರ್ಜಾಂಗ ಅಂದ ತಕ್ಷಣ ಗಿರ್ಜಾಗೆ ಅಂತ ಅಲ್ಲಿಗೆಲ್ಲ ಕೆಟ್ಟೋಗಿರೋದ ಕಣೆ. ಮೊದಲು ಹೆಣ್ಣು ಸಿಕ್ನಿಲ್ಲ ಹೆಣ್ಣು ಸಿಕ್ನಿಲ್ಲ, ಎಂತದಾರು ಆಗಲಿ ಬಡವ್ರದಾರು ಆಗಲಿ ಏನಾರು ಆಗಲಿ ಮಾಡ್ಕೊ ಹೋಯ್ತೀನಿ ಅಂತಿದ್ದಾಳು. ಈಗ ಹಿಂಗಂತ ಕೂತಾಳಲ್ಲ, ಯಾಕೆ ಹಿಂಗೆ ಆಡ್ತಾ ಕೂತಿದ್ದಾಳು ಇವಳು? ಏನು ತಲೆಗೆಲ್ಲ ಕೆಟ್ಟೋಗಿರ್ಬೇಕು ತಕೋ. ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆ ಕೇಳಕ್ಕಿಲ್ಲ, ಏನೋ ಹುಚ್ಚಿ ಬಂಕಾಡ್ತಾಳೆ. ಎಲ್ಲಿ ಹೆತ್ಕ ಕುತ್ಕೊಬಿಟ್ನ ಇವಳನ್ನ ಹುಚ್ಚಿನ ಗಳಿಗೊಂದು ಜ್ಞಾನ ಏನಾಗಿದೆ ಇವಳಿಗೆ? ಅಷ್ಟಿಸಿಂದ ಹೆಣ್ಣು ನೋಡೋದ ಹೆಣ್ಣು ನೋಡೋದಂತ ಹೆಂಗೆ ಹಾಕ್ಬಿಟ್ಟು ಈಗ ಆಮೇಲೆ ಹೇಳ್ತೀವಂತೆ, ಆಮೇಲೆ ಮಾಡ್ತೀನಿ ಮನ್ಗೋಗಿ ಮಾಡ್ತೀನಿ, ಇಲ್ಲಿ ಏನು ಮಾತಾಡೋಕ್ಕಾಗಿಲ್ಲ. ಯಾಕಂಗಂದ್ಲು? ಅಯ್ಯೋ ಇಲ್ಲ ಇಲ್ಲ, ಗಂಡನ ಕೇಳ್ಬಿಟ್ಟು ಹೇಳಲ್ಲ ಏನೋ ತಕೋ. ಯಾವುದೇ ಏನೇ ಮಾಡ್ಬೇಕಾರು ಗಂಡನ ಕೇಳೇ ಅಲ್ವಾ ಮಾಡೋದವಳು. ಮದುವೆ ವಿಚಾರ ಕೇಳ್ಬಿಟ್ಟು ಹೇಳಿ, ಅಳಿನೂ ಕೇಳ್ಬಿಟ್ಟು ಹೇಳಿ, ಏನೋ ಒಪ್ಕೊಬಿಟ್ರೆ ಸಾಕು. ಹಂಗೋ ಹಿಂಗೋ ಮಾಡಿ ಇಲ್ಲಿ ಗಂಟ ತಡ್ಕೊ ಬಂದೀನಿ. ಇಲ್ಲಿ ಮದುವೆ ಮಾಡೋದು ಒಂದೇ ಅಲ್ವಾ ನನ್ನ ಕೆಲಸ. ಹೆಂಗಾರು ಮಾಡಿ ಸಂಬಂಧ ಕುದುರಿಸ್ಬಿಡ್ಬೇಕು. ಭಾರಿ ಒಳ್ಳೆ ಹೆಣ್ಣು. ಬೇರೆ ಹೆಣ್ತಂದ್ರೆ ಗಿರ್ಜುನ ಹೆಂಗೆ ನೋಡ್ಕೊಂಡವೋ ಏನೋ. ಗಿರ್ಜನೆ ಅವಳಿಗೆ ಬೇಯಿಸಾಕ್ಬೇಕಾಯ್ತದೆ ಸೊಸೆ ಅನ್ಸ್ಕೊಂಡವಳಿಗೆ. ಈ ಹೆಣ್ಣಾದ್ರೆ ಅಚ್ಚುಕಟ್ಟಾಗಿ ನೋಡ್ಕೊತದೆ, ಕಷ್ಟ ಸುಖ ತಿಳಿದಿರೋದು ಅಂತ ನಾನು ಹೊಡ್ದಾಡ್ತೇವನಿ. ಇವಳು ನೋಡ್ರೆ ಇವಳು ಹಿಂಗೆ ಕೂತವಳಲ್ಲ. ಅಯ್ಯೋ ಯಾರಿಗೆ ಏನು ಹೇಳನೆ, ಯಾವ ಅರ್ಥ ಮಾಡ್ಕೊಳಕಿಲ್ಲ ತಕೋ.
ಸರಿ, ನಾವು ಬರ್ತೀವಿ ಬಾಬಾ, ಹೊರಡದ ಅತ್ತೆ.
ಹ್ಞೂ ಸರಿ ಕದ್ ಬಪ್ಪ, ಬಾ ಹೊರಡಕಾಯ್ತದೆ. ರವಿ ಹೊರಡದ?
ಸರಿ ಕಣಮ್ಮ, ನಡೀರಿ ಮತ್ತೆ, ಹೊರಡದ ಗೊತ್ತಾಯ್ತದೆ, ಟೈಮ್ ಆಗ್ಬಿಡ್ತದೆ, ಉಸಿ ಗೊತ್ತಾಯ್ತಾನ ಬಂದು.
ಹೊರಡಿರಾ? ಹ್ಞೂ ಸರಿ, ಮತ್ತೆ ಯಾವ್ದು ಫೋನ್ ಮಾಡಿ ಹೇಳಿ ಹ್ಞೂ ಇಲ್ಲ ಅಂತ. ಸರಿ ಕದ್ ಬಿಡಿ, ಹೇಳ್ತೀವಿ. ಅದ್ರ ಬಗ್ಗೆ ತಲೆಗೆಲ್ಲ ಕೆಡ್ಸ್ಕೊಬಿಡಿ, ಏನಾವಿಲ್ವಾ ಅವ್ವ ಹೇಳ್ತದೆ ಫೋನ್ ಮಾಡಿ. ಇನ್ನು ಇನ್ನೇನು ಹೊರಡ್ತೀವಿ. ಹ್ಞೂ ಸರಿ, ಹುಷಾರಾಗಿ ಹೋಗಿದ್ ಬನ್ನಿ. ಮಗ ಸೀತಾ ಬರದ ಮತ್ತೆ? ಹ್ಞೂ ಸರಿ ಕಣಮ್ಮ. ಹ್ಞೂ ಸರಿ ಕಣ್ಮಗ, ಬರ್ತೀನಿ. ಕಾವೇರಿ ಬಂದ್ರೆ ಕೇಳಿದೆ ಅಂತ ಹೇಳ್ಬಿಡು, ಐಕ್ಳು ಬಂದ್ರೆ ಕೇಳಿದೆ ಅಂತ ಹೇಳ್ಬಿಡು, ಬರೋಣ. ಹ್ಞೂ ಸರಿ ಕಣಕ್ಕ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.